ಹಾಯ್ ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಯಾವುದ್ರ ಬಗ್ಗೆ ಅಂತ ಹೇಳಿದರೆ, ನನ್ನದು Pregnancy ರಿಪೋರ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾಕಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ನನ್ನ ಫಸ್ಟ್ ಪ್ರೆಗ್ನೆನ್ಸಿ ವಿಡಿಯೋ ಮಾಡಿ ಹಾಕಿದಾಗ ಕೆಲವರಿಗೆ ಕ್ವಶನ್ಸ್ ಇತ್ತು, ನೀನು ಸುಮ್ಮನೆ ಹೇಳ್ತಾ ಇದ್ದೀಯಾ, ಎನ್ ಟಿ ಸ್ಕ್ಯಾನಲ್ಲಿ ಆ ಥರ ಏನು ಬರಲಿಲ್ಲ ಹಾಗೆ ಹೀಗೆ ಅಂತ. ನಾನು ಇವತ್ತಿನ ವಿಡಿಯೋದಲ್ಲಿ ಫುಲ್ಲಾಗಿ ನನ್ನ ರಿಪೋರ್ಟನ್ನು ನಿಮಗೆ ತೋರಿಸ್ತೇನೆ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ನಾನು Pregnant ಅಂತ ಗೊತ್ತಾಗಿದ್ದು ನನಗೆ eight eight one two thousand twenty five. ನಾನು ಹೇಳಿದ ಪ್ರಕಾರ ಫಸ್ಟ್ ವಿಡಿಯೋ ಯಾರೆಲ್ಲ ನೋಡಲಿಲ್ಲ ಹೋಗಿ ನೋಡಿ. ನಾನು Pregnant ಅಂತ ಗೊತ್ತಾಗಿದ್ದು eight one two thousand twenty five this year. ಇದು ರಿಪೋರ್ಟ್ ಬಂದುಬಿಟ್ಟು early pregnancy scan report. So ನಿಮಗೆ early pregnancy scan report, ನೀವು ಯಾವಾಗ Pregnant ಅಂತ ಗೊತ್ತಾಗ್ತಿದೆ ಅಲ್ವಾ ಅಂತ ಹೇಳಿದರೆ, ಪ್ರೆಗ್ನೆನ್ಸಿ ಕಿಟ್ ತಂದು ನೀವು ಮನೆಯಲ್ಲಿ ಟೆಸ್ಟ್ ಮಾಡಿದಾಗ ಯಾವಾಗ ನಿಮಗೆ ಟೂ ಲೈನ್ಸ್ ಬರುತ್ತೆ ನೋಡಿ, ಆ ಥರ ಇದ್ದರೆ ನೀವು Pregnant ಅಂತ ಅರ್ಥ. ಅದರ ನೆಕ್ಸ್ಟ್ ಡೇ ನೀವು ಯಾವುದಾದ್ರೂ ನಿಮ್ಮ ಮನೆ ಹತ್ತಿರ ಇರುವ ಕ್ಲಿನಿಕ್ ಅಥವಾ ಯಾವುದಾದ್ರೂ ಹಾಸ್ಪಿಟಲಿಗೆ ಹೋಗಿ ನೀವು ಹೋದರೆ ಅವರು ನಿಮಗೆ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ರಿಪೋರ್ಟನ್ನು ಮಾಡಿಕೊಡ್ತಾರೆ. ಅದರಲ್ಲಿ ಏನು ತೋರಿಸ್ತದೆ ಅಂತ ಹೇಳಿದರೆ, so real time B mode ultrasonography of gravid uterus done ಅಂತ ಹೇಳಿದರೆ, ಅವ್ರು ನಿಮಗೆ ಅಲ್ಟ್ರಾಸೌಂಡ್ ಮಾಡಿ ನೋಡ್ತಾರೆ ಅಂತ ಹೇಳಿದರೆ ನೀವು ರಿಯಲಿ Pregnant ಇದ್ದೀರಾ ಅಥವಾ ಕೆಲವೊಮ್ಮೆ ಫಾಲ್ಸ್ ಇಂಡಿಕೇಶನ್ ಕೂಡ ಕೊಡುತ್ತಲ್ವ ಕಿಟ್, ಸರಿಯಾಗಿ ಹೇಳುವುದಿಲ್ಲ ಕೆಲವೊಮ್ಮೆ. ಸೊ ಆ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಕ್ಲಿನಿಕ್ಕಿಗೆ ಹೋದರೆ ಅವರು ನಿಮಗೆ ಫಸ್ಟಾಗಿ ಒಂದು ಅಲ್ಟ್ರಾಸೌಂಡ್ ಮಾಡ್ತಾರೆ ಅಂತ ಹೇಳಿದರೆ, ಹೊಟ್ಟೆಯ ಮೇಲೆ ಅಥವಾ ಇಂಟ್ರಾ ಯುಟರಸ್ ಒಳಗೆ ಹಾಕಿ ಇದು ಸ್ಕ್ಯಾನ್ ಮಾಡ್ತಾರೆ ನೋಡಲಿಕ್ಕೆ, ಬೇಬಿದು ಯೋಕ್ ಫಾರ್ಮ್ ಆಗಿದಾ ಅಥವಾ ಯಾವುದು ಸಿಂಗಲ್ ಜೆಸ್ಟೇಷನಾ ಅಂತ. ನನ್ನದು ರೂಟ್ ಬಂದುಬಿಟ್ಟು ಟ್ರಾನ್ಸ್ವೆಜೈನಲ್ ರೂಟ್ ಅಂತ ಹೇಳಿದರೆ, ಅಂದರೆ ಬೇಬಿ ತುಂಬ ಸಣ್ಣಾಗಿರುತ್ತಲ್ವ ಅಂತೇಳಿ ಸ್ಟಾರ್ಟ್ ಬೇಬಿ ಗ್ರೋತ್ ಸ್ಟಾರ್ಟ್ ಆಗಿರುತ್ತಲ್ವ, ಸೊ ಅದಕ್ಕೆ ಟ್ರಾನ್ಸ್ವೆಜೈನಲ್ ರೂಟಲ್ಲಿ Ultrasonography ಮಾಡ್ತಾರೆ. ಸೊ ಅವರು ಕಂಡುಹಿಡಿತಾರೆ ಏನಂತ ಹೇಳಿದರೆ ಸಿಂಗಲ್ ಜೆಸ್ಟೇಷನ್ ಅಂತ ಹೇಳಿದರೆ ಒಂದೇ ಬೇಬಿ ಇರೋದು, ಸಿಂಗಲ್ ಆಗಿರೋದು ಅಂತ. ನೆಕ್ಸ್ಟ್ ಫೀಟಸ್ ಸರ್ವೆ ಮಾಡ್ತಾರೆ. ಫೀಟಸ್ ಸರ್ವೆ ಅಲ್ಲಿ ಗೊತ್ತಾಗುತ್ತೆ sac margins appeared regular, yolk sac present. Yolk sac ಅಂತ ಹೇಳಿದರೆ ಇದು ಈ ಥರ ಈ ಥರ ಯೋಕ್ ಸ್ಯಾಕ್, ಇದಕ್ಕೆ ಸ್ಯಾಕ್ ಅಂತ ಹೇಳ್ತಾರೆ. ಇದು ಯೋಕ್ ಸ್ಯಾಕ್ ಪ್ರೆಸೆಂಟ್ ಇದ್ದರೆ ನೀವು Pregnant ಅಂತ ಅರ್ಥ. So yolk sac present, fetal pole and F H S seen, cardiac activity seen, so biometry, C R L value ಸಹ ಹೇಳ್ತಾರೆ three point three M M. So impression ಏನಂತ ಹೇಳಿದರೆ ಅಲ್ಟ್ರಾ intrauterine repeat scan after two weeks of validity. So ನಿಮಗೆ ಈ ಫಸ್ಟ್ ಸ್ಕ್ಯಾನ್ ಏನಿರುತ್ತೆ ನೋಡಿ, ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಈ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಇದು Ultrasonography ಫೋಟೋಸ್, ಇದು ಸ್ಯಾಕ್. ಓಕೆ, ನಿಮ್ಮದು ಹೊಟ್ಟೆಲಿರೋದು ಸ್ಯಾಕ್, ಇಲ್ಲಿ ಮಗು ಇದೆ ಅಂತ ಹೇಳಿದ್ರೆ ಸಣ್ಣದಾಗಿದೆ, ಅಷ್ಟು ನಿಮಗೇನು ಕಾಣಿಸೋದಿಲ್ಲ. ಇದು ಏನಾಯಿತು ಅಂತ ಹೇಳಿದ್ರೆ ಫಸ್ಟ್ ನೀವು ಯಾವಾಗ ಹಾಸ್ಪಿಟಲಿಗೆ ವಿಸಿಟ್ ಮಾಡ್ತೀರಾ ನೋಡಿ, ಆವಾಗ ಫಸ್ಟ್ ಮಾಡಿದಂತಹ ultrasonography test report. Next next report ನನ್ನದು ಏನಂತ ಹೇಳಿದರೆ, ಅವ್ರು ಹೇಳಿದ್ರಲ್ವ ಟೂ ವೀಕ್ಸ್ ಆದಮೇಲೆ ಟೆಸ್ಟ್ ಮಾಡಿಸಬೇಕು ಅಂತ, ಇನ್ನೊಂದು ಸ್ಕ್ಯಾನ್ ಮಾಡಿಸಬೇಕು ಅಂತ. ಸೊ ಟೂ ವೀಕ್ಸ್ ಆದಮೇಲೆ first trimester scan report. Okay, ಇದು ಏನಂತ ಹೇಳಿದರೆ ಫಸ್ಟ್ ಟ್ರೈಮೆಸ್ಟರ್ ಅಂತ ಹೇಳಿದರೆ ನನ್ನದು ಆಲ್ಮೋಸ್ಟು ಟೂ ವೀಕ್ಸ್ ಆದಮೇಲೆ ಅಂತ ಹೇಳಿದರೆ ಆಲ್ಮೋಸ್ಟು ಒನ್ ಮಂತ್ ಅರೌಂಡ್ ಅಂತ ಹೇಳಿದರೆ ಲೆವೆನ್ ಟ್ವೆಲ್ ತರ್ಟೀನ್ ಆ ಥರ ವೀಕಲ್ಲಿರುವಾಗ, ಟ್ವೆಲ್ ಟು ತರ್ಟೀನ್ ವೀಕಲ್ಲಿರುವಾಗ ನಿಮಗೆ ಹೇಳ್ತಾರೆ NT SCAN ಮಾಡಬೇಕು ಅಂತ. Okay, N T scan is a very important scan. ಅದರಲ್ಲಿ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ ಮಗುವಿದು ಬೆಳವಣಿಗೆ ಆಗಿರ್ಬೋದು, ಮಗುವಿದು ಪಾರ್ಟ್ಸ್ ಯಾವುದೆಲ್ಲ ಪಾರ್ಟ್ಸ್ ಬೆಳವಣಿಗೆ ಆಗಿದೆ ಅದೆಲ್ಲ ಕಂಡುಹಿಡಿತಾರೆ. ಮತ್ತು ಏನಾದರೂ ಕ್ರೋಮೋಸೋಮಲ್ ಅಬ್ನಾರ್ಮಲಿಟೀಸ್ ಇದ್ದರೆ ಅಂತ ಹೇಳಿದರೆ ಏನು ಹೇಳೋದು ಹೇಳಿದರೆ, ಈಗ ಕೆಲವು ಮಕ್ಕಳು ಬೆಳೀತದಲ್ವ, ಅದಕ್ಕೆ ಮೆಂಟಲ್ ರಿಟಾರ್ಡೆನ್ಸ್ ಇರುತ್ತೆ ಅಂತ ಹೇಳಿದರೆ ಸರಿಯಾಗಿ ಬೆಳೆದಿರೋದಿಲ್ಲ ಅಂತ, ಮೂಗು ಸಣ್ಣದಿರೋದು, ಕೈ ಸಣ್ಣದಿರೋದು, ಕಾಲು ಸಣ್ಣದಿರೋದು, ಮತ್ತು ಅವ್ರದ್ದು ಬೆಳವಣಿಗೆ ಸರಿಯಾಗಿ ಆಗಿರುವುದಿಲ್ಲ. ಅಂಗವಿಕಲ ಅಂತ ಹೇಳಲಿಕ್ಕಾಗೋದಿಲ್ಲ, ನಾರ್ಮಲಿ ಅವ್ರದ್ದು ಮನಸ್ಥಿತಿ ಹೇಳ್ತಾರಲ್ವ ಅದು ಸರಿ ಇರುವುದಿಲ್ಲ. ಹಾಗೆ ಅವರಿಗೆ ಆ ಮಕ್ಕಳಿಗೆ ಏನಂತ ಹೇಳಿದರೆ ಸ್ಪೆಷಲ್ ಸ್ಕೂಲಿಗೆಲ್ಲ ಕಳಿಸಬೇಕು. ನೀವು ನೋಡಿರ್ಬೋದು ಆ ಥರ ಮಗು, ಡೌನ್ ಸಿಂಡ್ರೋಮ್ ಮಗು, ಮತ್ತು ಮೇಲೆ ತುಂಬ ಟೈಪ್ ಇದ್ದು ಕ್ರೋಮೋಸೋಮಲ್ ಅಬ್ನಾರ್ಮಲ್ ಆಗಿರುವ ಮಗುಗಳನ್ನು ನೀವು ಗೂಗಲಲ್ಲಿ ನೋಡಿ ನಿಮಗೆ ಸಿಗುತ್ತೆ. ನಾನು ಸಹ ಒಂದು ಹಾಕಿದ್ದೇನೆ ವಿಡಿಯೋ, ಅದನ್ನು ಕೂಡ ನೀವು ನೋಡಿ. ಸೊ ಇದು ಏನಂತ ಹೇಳಿದರೆ ಟೂ ವೀಕ್ಸ್ ಫಸ್ಟ್ ನನ್ನದು ಸ್ಕ್ಯಾನ್ ಆಗಿದ್ದು ಏಯ್ತಿಗಲ್ವ, ಅದಾದ ಮೇಲೆ ಟೂ ವೀಕ್ಸ್ ನಂತರ ನನ್ನದು ಸ್ಕ್ಯಾನ್ ಆದದ್ದು ಅಂತಂದರೆ twenty fourth two two thousand twenty ಫೈವಿಗೆ first trimester scan report. Okay, ಇದರಲ್ಲಿ ಏನು ಇಂಡಿಕೇಷನ್ ಅಂತ ಹೇಳಿದರೆ ಇದು NT SCAN ಹೇಳ್ತಾರೆ, ಆಯಿತಾ. ಸೊ ಇದರಲ್ಲಿ ಏನೆಲ್ಲ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳಿದ್ರೆ ಸೇಮ್ ಇದು ಸಹ one type of ultrasonography. Okay, ಇದು ಸಹ Ultrasonography ಆದರೆ ಇದು ರೂಟ್ ಯಾವುದು ಟ್ರಾನ್ಸ್ ಅಬ್ಡೋಮಲ್. ಫಸ್ಟ್ ಸ್ಕ್ಯಾನ್ ಏನು ನನ್ನದಿತ್ತಲ್ವ ಅದು ಟ್ರಾನ್ಸ್ ವೆಜನಲ್ ಮಾಡಿದರು. ಸೊ ಇದು ಬಂದುಬಿಟ್ಟು N T scan trans abdominal ಆಗಿರುತ್ತೆ. ಸೊ ಇದರಲ್ಲಿ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಸಿಂಗಲ್ ಇಂಟ್ರಾ ಯುಟೆರಿನ್ ಜೆಸ್ಟೇಷನ್ ಅಂತ ಹೇಳಿದ್ರೆ ಸಿಂಗಲ್ ಬೇಬಿ ಇದೆ ಅಂತ. ನೆಕ್ಸ್ಟ್ ಮೆಟರ್ನಲ್. ಮೆಟರ್ನಲ್ ಅಂತ ಹೇಳಿದ್ರೆ cervix measured three point three centimeter in length and ಇದು ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಮತ್ತು ಫೀಟಸ್ ಸರ್ವೆ. ಫೀಟಸ್ ಸರ್ವೆಲಿ ಅಂತಂತ ಹೇಳಿದ್ರೆ ಇಂಪಾರ್ಟೆಂಟ್ ಪ್ಲಾಸೆಂಟ. ಕೆಲವರು ಪ್ಲಾಸೆಂಟ ಪೊಸಿಷನ್ ಎಲ್ಲ ನೋಡಿ ಮಗು ಯಾವುದು ಅಂತೆಲ್ಲ ಹೇಳ್ತಾರೆ. ಆದರೆ ಮೋಸ್ಟ್ ಮೋಸ್ಟ್ ಅಂತ ಹೇಳಿದರೆ ನಾನು ನೋಡಿದ ಪ್ರಕಾರ ಯೂಟ್ಯೂಬಲ್ಲಿ ಇನ್ಫಾರ್ಮೇಷನ್ ಹಾಗೆ ಮತ್ತು ಬೇರೆ ಬೇರೆ ರಿಸರ್ಚ್ ಸ್ಟಡೀಸ್ ನೋಡಿದ ಪ್ರಕಾರ ಹೌದು, ಪ್ಲಾಸೆಂಟ ಪೋಸ್ಟೀರಿಯರ್ ಇದ್ದರೆ ಬಾಯ್ ಅಂತ ಹೇಳ್ತಾರೆ, ಬಾಯ್ ಬೇಬಿ. ಬಟ್ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಯಾಕೆ ಅಂತ ಹೇಳಿದರೆ ನನ್ನ ಕೇಸಲ್ಲಿ ನಾನು ಹೇಳ್ತೇನೆ, ಪ್ಲಾಸೆಂಟ ನನ್ನದು ಏನಂತ ಹೇಳಿದ್ರೆ posterior low lying. Okay, posterior low lying ನನ್ನದು ಪ್ಲಾಸೆಂಟ ಯುಟರಸ್ ಏನಿದೆ ಅದರ ಲೋ ಲೈಯಿಂಗಲ್ಲೇ ಇದೆ ನನ್ನದು ಪ್ಲಾಸೆಂಟ್ ಅಂತ ಹೇಳಿದರೆ. ಪ್ಲಾಸೆಂಟ್ ಅಂತ ಹೇಳಿದರೆ ಮಗುವಿಗೆ ಏನು ಫುಡ್ ಹೋಗುತ್ತೆ ನೋಡಿ, ಅದು ಪೈಪ್ ಏನಿರುತ್ತೆ ನೋಡಿ, ಅಟ್ಯಾಚ್ಮೆಂಟ್ ನಮ್ಮದು ಆ ಮದರಿಗೆ ಅಟ್ಯಾಚ್ಮೆಂಟ್ ಆಗಿರುವ ಏನು ನಾಳ ನಾಳ ಅಥವಾ ಏನೋ ಹೇಳ್ತಾರಲ್ವ, ಅದಕ್ಕೆ ಪ್ಲಾಸೆಂಟ್ ಅಂತ ಹೇಳೋದು. ಅದು ಏನಾಗಿದೆ ಅಂತ ಹೇಳಿದ್ರೆ ಪೋಸ್ಟೀರಿಯರ್ ಆಗಿದೆ ಅಂತ ಹೇಳಿದರೆ ನನ್ನದು ಬೆನ್ನಿನ ಭಾಗದಲ್ಲಿ ಇದೆ. ಆ್ಯಂಟೀರಿಯರ್ ಹೇಳಿದರೆ ನನ್ನದು ಹೊಟ್ಟೆ ಭಾಗದಲ್ಲಿ ಅಂತ ಹೇಳಿದರೆ ಮುಂದಿನ ಭಾಗದಲ್ಲಿದೆ ಅಂತ ಹೇಳ್ತಾರೆ. ಮೋಸ್ಟ್ ಆಫ್ the report ಅಂತ ಹೇಳಿದರೆ ಪೋಸ್ಟೀರಿಯರ್ ಇರುವ ಪ್ಲಾಸೆಂಟ ಇರುವ ರಿಪೋರ್ಟ್ ಆಗಿರ್ಬೋದು ಅಥವಾ ಯಾರಿಗಾದರೂ ಈ ಥರ ಪ್ಲಾಸೆಂಟ ಪೋಸ್ಟೀರಿಯರ್ ಆಗಿದ್ದರೆ ಅವರದ್ದು ಬೇಬಿ ಬಾಯ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನನ್ನ ಕೇಸಲ್ಲಿ ಪೋಸ್ಟೀರಿಯರ್ ಇದೆ, ಲೋ ಲೈಯಿಂಗ್ ಇದೆ. ಬಟ್ ಲೋ ಲೈಯಿಂಗ್ ಏನಂತ ಹೇಳಿದರೆ ಸ್ವಲ್ಪ ರಿಸ್ಕಿ ಅಂತ ಹೇಳಿದರೆ ನಿಮಗೆ ಟ್ರಾವೆಲ್ ಮಾಡಲಿಕ್ಕೆ ಆಗೋದಿಲ್ಲ, ಸ್ಕೂಟಿಯಲ್ಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ನೀವು ಟೂ ವೀಲರಲ್ಲಿ ಟ್ರಾವೆಲ್ ಮಾಡಬೇಕು, ಜಾಸ್ತಿ ಟ್ರಾವೆಲ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಲೋ ಲೈಯಿಂಗ್ ಪ್ಲಾಸೆಂಟ ಏನಿದೆ ಅದನ್ನು ಮೇಲೆ ತರಲಿಕ್ಕೆ ಅಂತ ಹೇಳಿದರೆ ಒಂದು ಹೊಕ್ಕಳದ ಭಾಗಕ್ಕೆ ತರಲಿಕ್ಕೆ ನಿಮಗೊಂದು ಟ್ಯಾಬ್ಲೆಟ್ ಕೊಡ್ತಾರೆ. ಓಕೆ, ಅದು ನಾನು ಹೇಳ್ತೇನೆ ಯಾವುದು ಟ್ಯಾಬ್ಲೆಟ್ ಅಂತ. ಡಿಸ್ಕ್ರಿಪ್ಷನಲ್ಲಿ ನೀವು ನೋಡಿದರೆ ಗೊತ್ತಾಗುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲೋ ಲೈಯಿಂಗ್ ಪ್ಲಾಸೆಂಟ ಮೇಲೆ ಬರಲಿಕ್ಕೆ ಯಾವುದು ಟ್ಯಾಬ್ಲೆಟ್ ನನಗೆ ಸಜೆಸ್ಟ್ ಮಾಡಿದರು ಅಂತ ಹೇಳ್ತೇನೆ. ಅದು ನಿಮ್ಮದು ಪೋಸ್ಟೀರಿಯರ್ ಲೋ ಲೈಯಿಂಗ್ ಇಲ್ಲದಿದ್ದರೆ ನಾನು ನೆಕ್ಸ್ಟ್ ರಿಪೋರ್ಟಲ್ಲಿ ತೋರಿಸ್ತೇನೆ. ನಂದು ಈ ಪ್ಲಾಸೆಂಟ್ ಲೋ ಲೈಯಿಂಗ್ ಇದು ಏನಿದೆ ಅಲ್ವಾ ಎನ್ ಟಿ ಸ್ಕ್ಯಾನಲ್ಲಿ, ಅದು ನೆಕ್ಸ್ಟಲ್ಲಿ ಲೋ ಲೈಯಿಂಗ್ ಇರೋದಿಲ್ಲ, ಖಾಲಿ ಪೋಸ್ಟೀರಿಯರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಇನ್ಫಾರ್ಮೇಷನ್ ಏನಂತ ಹೇಳಿದ್ರೆ ಫೀಟಸ್ ಸರ್ವೆಯಲ್ಲಿ ಗೊತ್ತಾಗಿದ್ದು lower margin just extending up to internal O S, ಮತ್ತು ಲಿಕ್ಕರ್ ನಾರ್ಮಲ್ ಆಗಿದೆ, ಫೀಟಲ್ ಆ್ಯಕ್ಟಿವಿಟಿ ಕಾಣ್ತಾ ಇದೆ, ಕಾರ್ಡಿಯಕ್ ಆ್ಯಕ್ಟಿವಿಟಿ ಕಾಣ್ತಾ ಇದೆ, ಫೀಟಲ್ ಹಾರ್ಟ್ ರೇಟ್ ಕೂಡ ಇಷ್ಟಿದೆ. ಹಾರ್ಟ್ ರೇಟ್ ಮತ್ತು ಪ್ಲಾಸೆಂಟ ನೋಡಿ ಕೆಲವರು ಹೇಳ್ತಾರೆ ಬಾಯ ಅಥವಾ ಗರ್ಲ ಅಂತ, ಆದರೆ ಇದು ಕನ್ಫರ್ಮೇಷನ್ ಇಲ್ಲ. ಓಕೆ, ಯಾವುದೇ ರೀತಿಯ ಹಂಡ್ರೆಡ್ ಪರ್ಸೆಂಟ್ ಎಶ್ಯೂರಿಟಿ ಇದರ ಮೇಲೆ ಹೇಳಲಿಕ್ಕೆ ಆಗೋದಿಲ್ಲ. ಎಷ್ಟೇ ವಿಡಿಯೋ ಹಾಕಿದ್ರು, ಯಾರೇ ರಿಸರ್ಚ್ ಮಾಡಿದ್ದು ಇದ್ರ ಇದರ ಬಗ್ಗೆ ಇನ್ಫಾರ್ಮೇಷನ್ ಸಿಗಬೇಕಾದ್ರೆ ಅದಕ್ಕೆ ಸಪ್ರೇಟ್ ಆದ ಟೆಸ್ಟ್ ಇದೆ. ಆದರೆ ಅದು ಇಂಡಿಯಾದಲ್ಲಿ ಬ್ಯಾನ್ ಆಗಿದೆ, ಅಬ್ರಾಡಲ್ಲೆಲ್ಲ ಮಾಡ್ತಾರೆ, ಆದರೆ ಇಂಡಿಯಾದಲ್ಲಿ ಬ್ಯಾನ್ ಆಗಿದೆ. ಓಕೆ, ನೆಕ್ಸ್ಟ್ ಅದು ಇನ್ಫಾರ್ಮೇಷನ್ ಆದಮೇಲೆ ಈ NT SCAN, ಇದು main purpose of N T scan is to detect the ಅನಿಪ್ಲಾಯ್ಡಿ ಅನಿಪ್ಲಾಯ್ಡಿ ಅಂತ ಹೇಳಿದರೆ ನಾನು ಹೇಳಿದಲ್ವಾ, ಈಗ ಮಗುವಿದು ಪಾರ್ಟ್ಸ್ ಎಲ್ಲ ಸರಿಯಾಗಿ ಬೆಳವಣಿಗೆ ಆಗಿದ್ದ ಅಥವಾ ಪಾರ್ಟ್ಸ್ ಎಲ್ಲ ಸರಿಯಾಗಿ ಬೆಳವಣಿಗೆ ಆಗಲಿಲ್ವ, ಅದನ್ನೆಲ್ಲ ನೋಡೋದು ನಿಮಗೆ ಟ್ವೆಲ್ ವೀಕ್ ಅಂದರೆ eleven to between eleven to thirteen week, okay. ಹನ್ನೊಂದರಿಂದ ಹದಿಮೂರು ವೀಕಲ್ಲಿ ನಿಮ್ಮದು ಬೇಬಿ ಆಲ್ಮೋಸ್ಟ್ ಬೆಳವಣಿಗೆ ಆಗಿರುತ್ತೆ. ಬೇಬಿದೆಲ್ಲ ಪಾರ್ಟ್ಸ್ ಏನಿದೆ ನೋಡಿ, ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಪಾರ್ಟ್ಸ್ ಬೆಳವಣಿಗೆ ಆಗಿರುತ್ತೆ. ಆದರೆ ನನ್ನ ಕೇಸಲ್ಲಿ, ನನ್ನ ರಿಪೋರ್ಟಲ್ಲಿ ನೋಸಲ್ ನಾಸಲ್ ಬೋನ್ ಏನಿದೆ ಅಂತ ಹೇಳಿದರೆ ಮೂಗಿದ್ದು ನರ ಏನು ಹೇಳ್ತಾರೆ ನೋಡಿ, ನರ ಬೋನ್ ಅದು ಬರಲಿಲ್ಲ ಅಂತ ಹೇಳಿದರೆ ಅನ್ಆಸಿಫೈಡ್ ಅಂತ ಹೇಳಿದರೆ ನಾಸಲ್ ಬೋನ್ ನನ್ನದು ಮಗುವಿದು ಅನ್ಬಾರ್ನ್ ಬೇಬಿದು ಅನ್ಆಸಿಫೈಡ್ ಅಂತ ಹೇಳಿದರೆ ಇದು ಒನ್ ಟೈಪ್ ಆಫ್ ಮಾರ್ಕರ್ ಆಗಿರುತ್ತೆ. ಯಾವುದಕ್ಕೆ? ಡೌನ್ ಸಿಂಡ್ರೋಮ್ ಅಂತ ಹೇಳಿದರೆ ಮೆಂಟಲ್ ರಿಟಾರ್ಡೆನ್ಸ್ ಬೇಬಿ ಎಲ್ಲ ಇರುತ್ತಲ್ವ, ಅದಕ್ಕೆ ಇದು ಒಂದು ಮಾರ್ಕರ್ ಆಗಿರುತ್ತೆ. ಬೇರೆಲ್ಲ ನೋಡಿದರೆ ನ್ಯೂಕಲ್ ಟ್ರಾನ್ಸ್ ಲೂಸೆನ್ಸಿ ಅಂತ ಇದೆ. ಎನ್ ಟಿ ಸ್ಕ್ಯಾನಲ್ಲಿ ಮೇನ್ ನೋಡಿದ್ರು ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಅಂತ ಹೇಳಿದರೆ ನೆಕ್ಕಿದು ಫ್ಲೂಯಿಡ್ ಎಷ್ಟಿದೆ ಅಂತ ಅಂತ ಹೇಳಿದ್ರೆ one point three M M normal ಆಗಿದೆ. ಡಕ್ಟಸ್ ವೇನಸಸ್ ನಾರ್ಮಲ್ ಆಗಿದೆ. ಟ್ರೈಕಸ್ಪಿಡ್ ರೆಜುಜಿನೇಷನ್ ಆಬ್ಸೆಂಟ್ ಆಗಿದೆ. ಓಕೆ, ಇದು ಏನು ಪ್ರಾಬ್ಲಮ್ ಇದೆ, ಎಲ್ಲರಿಗೂ ಆಬ್ಸೆಂಟ್ ಆಗಿರುತ್ತೆ, ಇದು ನಾರ್ಮಲ್ ಆಗಿದೆ, ಇದು ನಾರ್ಮಲ್ ಆಗಿದೆ. ಬಟ್ ನನ್ನ ಕೇಸಲ್ಲಿ ಅನ್ನಾರ್ಮಲ್ ಅಂತ ಹೇಳಿದರೆ ನ್ಯಾಸಲ್ ಬೋನ್ ನ್ಯಾಸಲ್ ಬೋನ್ ಏನಾಗಿದೆ ಬೇಬಿದು ಫಾರ್ಮ್ ಆಗಲಿಲ್ಲ ಅಂತ ಹೇಳಿದರೆ ನನ್ನ ಮಗುವಿದ್ದು ಅನ್ಬಾರ್ನ್ ಬೇಬಿದು ಏನಿದೆ ನೋಡಿ, ನನ್ನ ಹೊಟ್ಟೆಲಿರೋ ಮಗುವಿದು ಮೂಗು ಮೂಗಿದು ನರ ಬೆಳವಣಿಗೆ ಆಗಲಿಲ್ಲ, ಬಾಕಿ ಎಲ್ಲ ಚೆನ್ನಾಗಿ ಗ್ರೋತ್ ಆಗಿದೆ. ಇಲ್ಲಿ ನೋಡಿ, skull and brain appears normal, intracranial structure appears normal, clo choroid plexus seen, neck seen, spine, orbits, pulsation, abdominal wall, stomach bubble ಎಲ್ಲ ಎಲ್ಲ ಫಾರ್ಮ್ ಆಗಿದೆ. ಅಪ್ಪರ್ ಲಿಂಬ್, ಲೋವರ್ ಲಿಂಬ್, ಕೈ ಕಾಲು, ಸ್ಟಮಕ್, ಬೇರೆ ನೆಕ್, ಸ್ಪೈನ್, ಸ್ಪೈನಲ್ ಕಾರ್ಡ್ ಎಲ್ಲ ಎಲ್ಲ ಬೆಳವಣಿಗೆ ಆಗಿದೆ. ಒಂದೇ ನನ್ನ ಅದರಲ್ಲಿ ಪ್ರಾಬ್ಲಮ್ ಇದ್ದದಂತ ಹೇಳಿದ್ರೆ ಅನ್ಆಸಿಫೈಡ್. ಸೊ ಅದು ಒಂದು ಏನಂತ ಹೇಳಿದರೆ that is a important marker for Down syndrome baby. Down syndrome baby ಆಗುವ ಚಾನ್ಸಸ್ ಇರುತ್ತೆ. ಆದರೆ ಇಲ್ಲಿ ನೋಡಿ, ಅನ್ಆಸಿಫೈಡ್ ಮೇನ್ ಇಂಪ್ರೆಷನ್ ಅನ್ನೋದು ರಿಪೋರ್ಟಿಂದ ರಿಪೋರ್ಟಲ್ಲಿ ಏನಿದೆ ಹಾಕಿ ಹೇಳಿದ್ದಾರೆ ಅಂತ ಹೇಳಿದ್ರೆ unossified nasal bone and rescan at sixteen week for reassessment of nasal bone. ಕೆಲವು ಮಗು ನಮ್ಮ ಹೊಟ್ಟೆಲಿರೋ ಮಗು ಏನಿರುತ್ತೆ ನೋಡಿ, ಕೆಲವು ಮಗು ಇದು ಬೆಳವಣಿಗೆ ಲೇಟ್ ಆಗುತ್ತೆ ಆಯಿತಾ. ಆದರೆ ರಿಸರ್ಚ್ ಪ್ರಕಾರ ಅಥವಾ ಡಾಕ್ಟರ್ಸ್ ಪ್ರಕಾರ ಅವರು ಒಂದು ವ್ಯಾಲ್ಯೂ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಲೆವೆನ್ ಟು ಫೋರ್ಟೀನ್ ವೀಕಲ್ಲಿ ನಿಮ್ಮ ಬೇಬಿಗೆ ನೋಸಲ್ ಬೋನ್ ಬಂದಿರಬೇಕು ಅಂತ ಹೇಳಿದರೆ ಸರ್ವೆ ಪ್ರಕಾರ, ಸರ್ವೆ ಏನು ಮಾಡಿರ್ತಾರೆ ನೋಡಿ, ಪ್ರೀವಿಯಸ್ ಸರ್ವೆ ಏನಿರುತ್ತೆ ಅದರ ಪ್ರಕಾರ ಅದಕ್ಕೆ ಒಂದು ವ್ಯಾಲ್ಯೂ ಕೊಟ್ಟಿದ್ದಾರೆ. ಅದು ನಾಸಲ್ ಬೋನ್ ಆ ವೀಕಲ್ಲಿ ಪ್ರೆಸೆಂಟ್ ಇಲ್ಲದಿದ್ದರೆ ನಿಮಗೆ ಆಬ್ವಿಯಸ್ಲಿ ಅವರು ಹೇಳ್ತಾರೆ ಪ್ರಾಬ್ಲಮ್ ಇದೆ ಬೇಬಿಗೆ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ಸಿಕ್ಸ್ಟೀನ್ ವೀಕ್ ಆದಮೇಲೆ ಪುನಃ ನೋಡಬೇಕು ನಾಸಲ್ ಬೋನ್ ಫಾರ್ಮ್ ಆಗಿದೆ ಇಲ್ವಾ ಅಂತ. ಸೊ what suggestion ಅವ್ರು ಏನು ಹೇಳಿದ್ದಾರೆ ಅಂತಂದರೆ, if first trimester test screen is positive, review with the result at earliest. First trimester screening test is negative, suggested review at twenty to twenty two weeks of detailed anomaly scan. Okay, ಈಗ ಇದರಲ್ಲಿ ನನ್ನ ಕೇಸಲ್ಲಿ ಎನ್ ಟಿ ಸ್ಕ್ಯಾನಲ್ಲಿ ಮೇನ್ ಪ್ರಾಬ್ಲಮ್ ಏನಂತ ನಾಸಲ್ ಬೋನ್ ಅನ್ಒಸಿಫೈಡ್ ಆದ ಕಾರಣ ಅವರು ನನಗೆ ಸಿಕ್ಸ್ಟೀನ್ ವೀಕಲ್ಲಿ ಇನ್ನೊಂದು ಸ್ಕ್ಯಾನ್ ಮಾಡಲಿಕ್ಕೆ ಹೇಳಿದ್ದಾರೆ, ಸೇಮ್ ಅಲ್ಟ್ರಾಸೋನಿಫಿಕೇಶನ್ Ultrasonography ಮಾಡಲಿಕ್ಕೆ, to check whether nasal bone form ಆಗಿದೆ ಇಲ್ವಾ ಅಂತ. ಇಲ್ಲ ಅಂತ ಹೇಳಿದರೆ ಡೈರೆಕ್ಟ್ಲಿ ಇನ್ನು ಸೆಕೆಂಡ್ ಮಂತ್ ಏನಿದೆ ಟ್ವೆಂಟಿ ಟು ಟ್ವೆಂಟಿ ವೀಕ್ಸಲ್ಲಿ ಏನು ಎನಾಮಲಿ ಸ್ಕ್ಯಾನ್ ಮಾಡ್ತಾರೆ, ರೆಗ್ಯುಲರ್ ಸ್ಕ್ಯಾನ್. ಇದು ಎಲ್ಲರಿಗೂ, ಎಲ್ಲ Pregnant ಲೇಡೀಸಿಗೂ ಸಜೆಸ್ಟ್ ಮಾಡ್ತಾರೆ ಟ್ವೆಂಟಿ ಟು ಟ್ವೆಂಟಿ ವೀಕ್ಸ್ ಅಲ್ಲಿ ಎನಾಮಲಿ ಸ್ಕ್ಯಾನ್ ಅಂತ ಇದು in detailed structure of the baby ಅನ್ನು ನೋಡಲಿಕ್ಕೆ. ಓಕೆ, ನನ್ನದರಲ್ಲಿ ಪ್ರಾಬ್ಲಮ್ ಇರುವ ಕಾರಣ ನನಗೆ ಸಿಕ್ಸ್ಟೀನ್ ವೀಕಲ್ಲಿ ಪುನಃ ನನಗೆ ಇನ್ನೊಂದು ಸ್ಕ್ಯಾನ್ ಮಾಡಲಿಕ್ಕೆ ಹೇಳಿದ್ದಾರೆ. ಓಕೆ, ಇದು NT SCAN. ಇದೇನಂತ ಹೇಳಿದ್ರೆ ಫಸ್ಟ್ ಟ್ರೈಮೆಸ್ಟರ್ scan report. ಈ NT SCAN ಜೊತೆಗೆ ನಿಮಗೆ ಬ್ಲಡ್ ಟೆಸ್ಟ್ ಕೂಡ ಮಾಡಲಿಕ್ಕೆ ಹೇಳ್ತಾರೆ. ಓಕೆ, NT SCAN ಒಟ್ಟಿಗೆ ಆ ದಿನನೇ, ಸಿಂಗಲ್ ಡೇನೆ, ಆ ಅವತ್ತೇ ನೀವು ಹೋಗಿರ್ತೀರಲ್ವ ಹಾಸ್ಪಿಟಲಿಗೆ, ಅವತ್ತೇ ನಿಮಗೆ ಬ್ಲಡ್ ಟೆಸ್ಟ್ ಕೂಡ ಮಾಡ್ತಾರೆ. ಓಕೆ, ನೋಡಿ, ಇದು ನಂದು ಬ್ಲಡ್ ಟೆಸ್ಟ್ ಅಂತ ಹೇಳಿದ್ರೆ double marker first trimester serum test ಅಂತ ಹೇಳಿದರೆ ಬ್ಲಡ್ ಟೆಸ್ಟ್. ಅದೇ ಅವ್ರು ನಿಮ್ಮದು ಬ್ಲಡ್ಡನ್ನು ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡ್ತಾರೆ. ಎನ್ ಟಿ ಸ್ಕ್ಯಾನ್ ಏನು ಮಾಡ್ತಾರೆ ಅಂತ ಹೇಳಿದರೆ ಹೊಟ್ಟೆ ಮೇಲೆ ಸ್ಕ್ಯಾನ್ ಮಾಡ್ತಾರೆ, ಇಲ್ಲಾಂದರೆ ಟ್ರಾನ್ಸ್ವೆಜೈನಲ್ ಪ್ರೋಬ್ ಹಾಕಿ ಸ್ಕ್ಯಾನ್ ಮಾಡ್ತಾರೆ. ಅದರ ಅದಾದ ನಂತರ ಸ್ಕ್ಯಾನ್ ಆದ ತಕ್ಷಣವೇ ನಿಮಗೆ ಒಂದು ಬ್ಲಡ್ ಕೊಡಲಿಕ್ಕಿರುತ್ತೆ, ಬ್ಲಡ್ ಟೆಸ್ಟ್ ಮಾಡ್ತಾರೆ. ಅದಕ್ಕೆ ಹೆಸರೇನಂತ ಇದೆ, ಡಬಲ್ ಮಾರ್ಕರ್ ಟೆಸ್ಟ್. ಇದು test associated with N T scan. Okay, combined test ಹೇಳ್ತಾರೆ, N T scan with blood test ಅಂತ ಹೇಳ್ತಾರೆ. ಸೊ ನನ್ನದು ಬ್ಲಡ್ ಟೆಸ್ಟ್, ನಾನು ಬ್ಲಡ್ ಟೆಸ್ಟ್ ಕೊ ಬ್ಲಡ್ ಕೊಟ್ಟಿದ್ದಲ್ವ, ನನ್ನ ಬ್ಲಡ್ಡಲ್ಲಿ ಏನಾಗಿದೆ ಅಂತ ಹೇಳಿದರೆ ಇದರಲ್ಲಿ ನಿಮಗೆ ರಿಸ್ಕ್ ತೋರಿಸ್ತದೆ. ಓಕೆ, ನಾನು ಹೇಳಿದಲ್ವಾ, ಸಿನ್ ಸಿಮ್ಟಮ್ಸ್ ಅದು ಅಲ್ಲ, ಸಿಂಡ್ರೋಮ್ಸ್ ಏನಾದರೂ ಇದ್ದರೆ ಮಗುವಿಗೆ ಬೆಳವಣಿಗೆಯಲ್ಲಿ ಏನಾದರೂ ಕ್ರೋಮೋಸೋಮಲ್ಲಿ ಅಬ್ನಾರ್ಮಲಿಟೀಸ್ ಇದ್ದರೆ, ಫಾರ್ ಎಕ್ಸಾಂಪಲ್ ಹ್ಯೂಮನಲ್ಲಿ ಟ್ವೆಂಟಿ ಫೋರ್ ಕ್ರೋಮೋಸೋಮ್ ಇರುತ್ತೆ ಅಂತ ಹೇಳಿದ್ರೆ ಪೇರ್ ಕ್ರೋಮೋಸೋಮ್ ಇರುತ್ತೆ. ಆದರೆ ಈ ಟೈಪ್ ಸಿಂಡ್ರೋಮ್ ಏನಿರುತ್ತೆ ಅದರಲ್ಲಿ ಒಂದು extra copy of chromosome form replicate ಆಗಿರುತ್ತೆ. ಓಕೆ, ಸೊ ನನ್ನ ಕೇಸಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇದು ಎಲ್ಲ ಸಿಂಡ್ರೋಮನ್ನು ಟೆಸ್ಟ್ ಮಾಡಲಿಕ್ಕೆ ಅದು NT SCAN ಮಾಡೋದು. Okay, main this is a very important scan in the pregnancy, early pregnancy. Okay, ಇದನ್ನು ನೀವು ಸ್ಕಿಪ್ ಮಾಡಬಾರ್ದು. ಯಾವುದೇ ಯಾರೇ Pregnant ಲೇಡಿ ಇದ್ದರೂ ನೀವು ಫಸ್ಟ್ ಕ್ಲೀನ್ ಫಸ್ಟ್ ಟೈಮ್ ಕ್ಲಿನಿಕ್ಕಿಗೆ ಹೋಗಲಿಲ್ಲದಿದ್ದರೂ ನೀವು ಇದು NT SCAN ಏನಿದೆ ಹನ್ನೊಂದರಿಂದ ಹದಿಮೂರು ವೀಕಲ್ಲಿ ಇದ್ದರೆ ನೀವು ಇದು ಸ್ಕ್ಯಾನನ್ನು ತಪ್ಪದೆ ಮಾಡಿಸಿಕೊಳ್ಳಿ. ಯಾಕೆಂತೇಳಿದರೆ ಇದರಲ್ಲಿ ನಿಮಗೆ ರಿಸ್ಕ್ ಇದು ಬೇಬಿ ರಿಸ್ಕ್ ನಿಮಗೆ ಗೊತ್ತಾಗುತ್ತೆ. ಸೊ ಇದರಲ್ಲಿ ನಾಲ್ಕು ಥರದ್ದು ಸಿಂಡ್ರೋಮ್ ಇದೆ. ಓಕೆ, ನೀವು ಇದರ ಬಗ್ಗೆ ನೋಡಿ, ಇಲ್ಲಾಂದರೆ ನಾನು ಡೀಟೇಲ್ಡ್ ಇನ್ನೊಂದು ವಿಡಿಯೋ ಹಾಕ್ತೇನೆ. ಡೌನ್ ಸಿಂಡ್ರೋಮ್ ಬೇಬಿ ಹೇಗಿರುತ್ತೆ, ಎಡ್ವರ್ಡ್ ಸಿಂಡ್ರೋಮ್ ಏನಿರುತ್ತೆ, ಪ ಪ್ಯಾಟಸ್ ಪ್ಯಾಟ್ಯೂಸ್ ಸಿಂಡ್ರೋಮ್ ಮತ್ತು ಟರ್ನರ್ ಸಿಂಡ್ರೋಮ್, ಇದು ನಾಲ್ಕು ಸಿಂಡ್ರೋಮ್ ಬೇಬಿಯಲ್ಲಿ NT SCAN ಮೂಲಕ ನೋಡ್ಬೋದು. ನನ್ನ ಕೇಸಲ್ಲಿ ಬಾಕಿ ಎಲ್ಲ ಸಿಂಡ್ರೋಮ್ ನೆಗೆಟಿವ್. ಓಕೆ, ನೀವು ನೋಡ್ಬೋದು ಇದರಲ್ಲಿ ಏನಂತ ಹೇಳಿದ್ರೆ ರಿಸ್ಕ್ ರೇಷಿಯೋ ಹೇಳ್ತಾರೆ ಅಂತ ಹೇಳಿದರೆ ನಮ್ಮ ಬೇಬಿದು ಈ ಥರ ಸಿಂಡ್ರೋಮ್ ನಮ್ಮ ಬೇಬಿ ಆಗ್ತದಲ್ವ ಅಂತ ಹೇಳಿದರೆ ಡೆಲಿವರಿ ಆಗೋ ಟೈಮಲ್ಲಿ ನಮ್ಮ ಬೇಬಿಗೆ ಈ ಸಿಂಡ್ರೋಮ್ ಇದ್ದರೆ ಆ ಸಿಂಡ್ರೋಮ್ ಇದು ರಿಸ್ಕ್ ರೇಷಿಯೋ ಹೇಳ್ತಾರೆ. ಇದು ಎಲ್ಲ ನನ್ನದು negative. Okay, Patau's syndrome negative, Turner syndrome negative, Edward syndrome negative, but only positive is Down syndrome. Okay, ನನ್ನದು ರಿಸ್ಕ್ ಎಷ್ಟಿದೆ ಹೇಳಿದೆ, ನನ್ನ ಹೊಟ್ಟೆಲಿರೋ ಮಗುವಿದು risk ratio one is to two forty seven ಅಂತ ಹೇಳಿದರೆ ಟೂ ಫೋರ್ಟಿ ಸೆವೆನ್ ಪ್ರೆಗ್ನೆನ್ಸಿಯಲ್ಲಿ ಒಂದು ಆ ಥರ ಆಗೋ ಚಾನ್ಸಸ್ ಇದೆ, ಒಂದು ಮಗು ಡೌನ್ ಸಿಂಡ್ರೋಮ್ ಆಗಿ ಬೆಳೆಯೋ ಚಾನ್ಸಸ್ ಇದೆ ಅಂತ ಅರ್ಥ ಆಯ್ತಾ? ಟೂ ಫೋರ್ಟಿ ಸೆವೆನ್ ಪ್ರೆಗ್ನೆನ್ಸಿಯಲ್ಲಿ ನನ್ನ ನನ್ನದ್ರಲ್ಲಿ ನನ್ನ ರೇಷಿಯೋ ರಿಸ್ಕ್ ರೇಷಿಯೋದಲ್ಲಿ ಟೂ ಫೋರ್ಟಿ ಸೆವೆನ್ ಪ್ರೆಗ್ನೆನ್ಸಿಯಲ್ಲಿ ಒಂದು ಒಬ್ಬ ಒಂದು Pregnant ಲೇಡಿಗೆ ಈ ಮಗು ಬೆಳೆಯುವ ಚಾನ್ಸಸ್ ಇದೆ, ಡೌನ್ ಸಿಂಡ್ರೋಮ್ ಬೇಬಿ ಅಂತ ಹೇಳ್ತಾರೆ. ಬೇಕಿದ್ರೆ ನೀವು ಹೋಗಿ ನೋಡಿ ಇಮೇಜ್, ಡೌನ್ ಸಿಂಡ್ರೋಮ್ ಬೇಬಿ ಏನಿರುತ್ತೆ ಅಂತ ಹೇಳಿ. ಮೆಂಟ್ ಏನು ಹೇಳ್ಬೋದು, ನಾರ್ಮಲ್ ಚೈಲ್ಡ್ ಥರ ಇರೋದಿಲ್ಲ, ಒಂಥರ ಡಿಫ್ರೆಂಟ್ ಥರ ಇರುತ್ತೆ. ನಮ್ಗೆ ಯಾವಾಗ ಇದು ರಿಸಲ್ಟ್ ನಮಗೆ ಗೊತ್ತಾಯಿತು ನೋಡಿ, ಎನ್ ಟಿ ಸ್ಕ್ಯಾನಲ್ಲಿ ಪಾಸಿಟಿವ್ ಅಂತ, ಅದಾದಮೇಲೆ ನಮಗೆ ಫುಲ್ ಸ್ಟ್ರೆಸ್. ಓಕೆ, ಇದಕ್ಕೇ ಕೆಲವರು ನೆಗೆಟಿವ್ ಕಮೆಂಟ್ ಮಾಡಿದ್ರಲ್ವಾ, ಸುಮ್ಮನೆ ಹೇಳೋದು ರಿಪೋರ್ಟ್ ಆ ಥರನೇ ಏನಿಲ್ಲ, ರಿಪೋರ್ಟ್ ತೋರಿಸ್ಬೇಕಂತ. ನೋಡಿ, ನನ್ನದು ರಿಪೋರ್ಟ್ ಇದುವೇ, ಡೌನ್ ಸಿಂಡ್ರೋಮ್ ನನಗೆ ಪಾಸಿಟಿವ್ ಬಂದಿದೆ. ಓಕೆ, ಅದು ಯಾವುದು ಬ್ಲಡ್ ಟೆಸ್ಟಲ್ಲಿ ಪಾಸಿಟಿವ್ ಬಂದಿದೆ, ಎನ್ ಟಿ ಸ್ಕ್ಯಾನಲ್ಲಿ ಕೂಡ ಮಾರ್ಕರ್ ಏನು ಹೇಳ್ತಾರೆ ನೋಡಿ, ಅದು ಕೂಡ ಪಾಸಿಟಿವ್ ಅಂತ ಹೇಳಿದರೆ ನನ್ನದು ಮಗು ಅನ್ಬಾರ್ನ್ ಬೇಬಿದು ನಾಸಲ್ ಬೋನ್ ಫಾರ್ಮ್ ಆಗಿಲ್ಲ. ನೆಕ್ಸ್ಟ್ ಡೀಟೇಲ್ಸ್ ಏನಂತ ಹೇಳಿದರೆ ಬಾಕಿ ಎಲ್ಲ ಡೀಟೇಲ್ಸ್ ನಾರ್ಮಲ್ ಇದೆ. ನಂಬರ್ ಆಫ್ ಫೀಟಸ್ ಏನು ಅಷ್ಟು, ಒಂದು ಒಂದು ಮಗುವಿದು ಒಂದು ಮಗು ಆಗುವ ಚಾನ್ಸಸ್ ಇದೆ. ವೇಟ್ ಎಷ್ಟು, sixty eight K G, smoking not available, ethnic origin South Asian, ಮತ್ತು ಅದರ್ ಅದರ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್. ಈ ಬ್ಲಡ್ ಟೆಸ್ಟಲ್ಲಿ ಎರಡು ಮೇನ್ ಬಯೋಕೆಮಿಕಲ್ ಇರುತ್ತೆ. ಒಂದು ಪಾಪ ಅಂತ ಹೇಳ್ತಾರೆ, ಇನ್ನೊಂದು free beta H H C G. ನಾವು ಇದು ನೋಡುವಾಗ ಮೇನ್ ಬ್ಲಡ್ ಟೆಸ್ಟಲ್ಲಿ ಮಾರ್ಕರ್ ಏನಂತ ಹೇಳಿದರೆ ಇದು ಎರಡು. ಓಕೆ, ಅಲ್ಟ್ರಾಸೌಂಡಲ್ಲಿ ಮಾರ್ಕರ್ ಏನಂತ ಹೇಳಿದರೆ ಅದು ನಾಲ್ಕು. ಎಂತ ನೋಸಲ್ ಬೋನ್ ಇರ್ಬ ನೋಸಲ್ ಬೋನ್ ಇರಬೇಕು, ಮತ್ತು ಎಲ್ಲ ಕಾರ್ಡಿಯಾಕ್ ಆಕ್ಟಿವಿಟೀಸ್ ಎಲ್ಲ ಸರಿಯಾಗಿರಬೇಕು, ಅದು ಮೇನ್. ಇದರಲ್ಲಿ ಬ್ಲಡ್ ಟೆಸ್ಟಲ್ಲಿ ಇದು ಎರಡು ಇಂಪಾರ್ಟೆಂಟ್ ಬಯೋಕೆಮಿಕಲ್ಸ್. ಇದರ ಬೇಸಿಸ್ ಇದರ ಬೇಸ್ ಇದರದ್ದು ವ್ಯಾಲ್ಯೂ ಏನಿದೆ ಇದರ ಬೇಸಿಸ್ ಮೇಲೆ ಅವರು ಇದು ರಿಸ್ಕನ್ನು ಹೇಳುದು ಅಂತ ಹೇಳಿದರೆ, ಇದು ರಿಸ್ಕ್ ಏನು ಡೌನ್ ಸಿಂಡ್ರೋಮ್ ಬೇಬಿ ಆಗೋ ಚಾನ್ಸಸ್ ಇದೆಯಾ ಅಂತ ಹೇಳ್ತಾರೆ. ಆದರೆ ನೋಡಲಿಕ್ಕೆ ಹೋದರೆ ನಮಗೆ ಇದು ಟೆಸ್ಟ್ ಆದಮೇಲೆ ನಾವು ನೋಡಲಿಕ್ಕೆ ಹೋದರೆ ಇದು ಏನು ವ್ಯಾಲ್ಯೂಸ್ ಇದೆ ನೋಡಿ, ಇದರದ್ದು ಬಯೋಕೆಮಿಕಲ್ ವ್ಯಾಲ್ಯೂಸು ಅದೆಲ್ಲ ಒಂದು ರೇಂಜಲ್ಲೇ ಇದೆ, ಸೇಮ್ ರೇಂಜಲ್ಲಿದೆ. ನಿಮಗೆ ಗೊತ್ತಿದೆ, ನಾವು as a P H D students ನಾವು ರಿಸರ್ಚ್ ಮಾಡ್ತಿರ್ತೇವಲ್ವ, ಸೊ ಇದರ ಬಗ್ಗೆ ಸಹ ನಾವು ರಿಸರ್ಚ್ ಮಾಡಿದ್ವಿ, ಇದೇನು ಈ ಥರ ಆಗೋ ಚಾನ್ಸಸ್ ಇದೆಯಾ ಅಂತ. ಯಾಕಂತಂದರೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಏನಿಲ್ಲ ಪ್ರಾಬ್ಲಮ್, ಹಸ್ಬೆಂಡ್ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಕೂಡ ಏನಿಲ್ಲ ಈ ಥರ ಪ್ರಾಬ್ಲಮ್, ನಮಗೆ ಹೇಗೆ ಇದು ಡೌನ್ ಸಿಂಡ್ರೋಮ್ ಬೇಬಿ ಆಗೋ ಚಾ ಬರಲಿಕ್ಕೆ ಚಾನ್ಸಸ್ ಇದೆಯಾ ಅಂತ. ಅದು ಇದು ಸಹ ರಿಸ್ಕ್ ನೋಡಿದರೆ ಎಷ್ಟು ನಾರ್ಮಲ್ ಅಂತ ಹೇಳಿದ್ರೆ usually one is to two fifty ಇರಬೇಕು, ನನ್ನದು ಮಾರ್ಜಿನಲ್ಲಿದೆ. Okay, one is to two forty seven. ಮತ್ತು ನಾವು ಇದು ಎರಡು ಬಯೋಮೈ ಕೆಮಿಕಲ್ ಏನಿದೆ ನೋಡಿ, ಇದೆರಡು ಬಯೋಕೆಮಿಕಲ್ಸ್ ಇದರದ್ದು ರೇಂಜ್ ನೋಡಲಿಕ್ಕೆ ಹೋದರೆ ಅದು ಕೂಡ ಎಲ್ಲ ನಾರ್ಮಲಲ್ಲಿ ಇದೆ. ಓಕೆ, ನಿಮಗೆ ಆನ್ಲೈನಲ್ಲಿ ಒಂದು ಇದು ಇದೆ ಅಂತ ಹೇಳ್ತಾರೆ, ಚೆಕ್ ಮಾಡಲಿಕ್ಕೆ ಸಿಂಡ್ರೋಮ್ ಬೇಬಿ ಬೇಬಿ ಸಿಂಡ್ರೋಮ್ ನೋಡಲಿಕ್ಕೆ, ಓಕೆ ಎಷ್ಟು ಇದೆಯಾ ಅಂತ. ನಾನು ಅದನ್ನು ಡೀಟೇಲ್ ಆಗಿ ಹೇಳ್ತೇನೆ ಏನಂತ, ಖಾಲಿ ಇವತ್ತು ನಾನು ರಿಪೋರ್ಟ್ ತೋರಿಸ್ತೇನೆ. ಓಕೆ, ಸೊ ಇದು ನೋಡಿ, ಇದರದ್ದು ಇಂಟರ್ಪ್ರಿಟೇಷನ್ ಏನಂತ ಹೇಳಿದರೆ, ಅದು ಟೆಸ್ಟಲ್ಲಿ ಏನೆಲ್ಲ ಯೂಸ್ ಮಾಡಿದ್ದಾರೆ, ಏನು ರಿಸ್ಕ್ ಇದೆ ಅದು ಇದೆಲ್ಲ. ಇದು ಮೇನ್ ಇರೋದು. ಎಕ್ಸ್ಪ್ಲನೇಷನ್ ಏನಂತ ಹೇಳಿದ್ರೆ, screen positive one is to two hundred risk factor for trisomy twenty one means out of two hundred women having a similar result and history one may have abnormalities. ಅದೇ ನಾನು ಹೇಳಿದಲ್ವಾ, one is to two forty ಸೆವೆನಲ್ಲಿ two forty seven ಪ್ರೆಗ್ನೆನ್ಸಿಯಲ್ಲಿ ಒಂದು ಒಂದು ಮಗು ಅಬ್ನಾರ್ಮಲ್ ಬೆಳೆಯುವ ಚಾನ್ಸಸ್ ಇರುತ್ತೆ ಅಂತ ಹೇಳಿದರೆ, as a cut off for trisomy twenty one is one is to two four two to fifty. Okay, trisomy twenty one ಅಂತ ಹೇಳಿದರೆ ಡೌನ್ ಸಿಂಡ್ರೋಮ್ ಬೇಬಿ. ಓಕೆ, ಅದಕ್ಕೆ ಟ್ರೈಸೋಮಿ ಟ್ವೆಂಟಿ ಒನ್ ಕೂಡ ಕರೀತಾರೆ. ಇದರದ್ದು cut off value one is to two fifty, ಆದರೆ ನನಗೆ ಕಟ್ ಆಫ್ ವ್ಯಾಲ್ಯೂ ಹಾಕಿದ್ದಾರೆ one is to two forty seven. Okay, ನಮಗೆ ಇದು ಮತ್ತು ಇದನ್ನು ನಾವು ಕಂಪೇರ್ ಮಾಡಿದರೆ point zero point point zero four ಅಷ್ಟೇ ರಿಸ್ಕ್ ಇರೋದು. ಓಕೆ, ಪಾಯಿಂಟ್ ಝೀರೋ ಫೋರ್ ಅಷ್ಟೇ ರಿಸ್ಕ್ ಇರೋದು ಅಂತ ಹೇಳಿದರೆ ನಮ್ಮ ಬೇಬಿ ಆ ಥರ ಬೆಳೆ ಬೆಳೆ ಬೆಳೆಯಬಹುದು ಅಂತ ಹೇಳಿ ರಿಸ್ಕ್ ಅಷ್ಟೇ. ಅದಕ್ಕೆ ನಾವು ಏನು ಅಷ್ಟು ಟೆನ್ಷನ್ನ ಏನು ತಲೆ ಕೆಡಿಸಲಿಲ್ಲ, ಆಯಿತಾ. ಇಷ್ಟ ಇರೋದಲ್ಲ, ಇದೇನಿದು, ಇದು ಸುಮ್ಮನೆ ಏನು ಈಗ ಮೆಡಿಕಲಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಮನಿ ಮಾಡುವ ಬಿಸ್ನೆಸ್ ಅಲ್ವಾ. ಸೊ ಮೆಡಿಕ್ ಅಂತ ಹೇಳಿದ್ರೆ ಈಗ ಎಲ್ಲ ಫುಲ್ ಹಾಸ್ಪಿಟಲೆಲ್ಲ ಮನಿ ಮಾಡೋ ಬಿಸ್ನೆಸ್. ಈಗ ಅವ್ರೇನಂತ ಹೇಳಿದರೆ, ಫಸ್ಟ್ ಬೇಬಿ ಆದ ಕಾರಣ ಮೇ ಬಿ ನಾವೆನಿಸಿದ್ದು ರಿಪೋರ್ಟಲ್ಲಿ ಏನಾದ್ರು ಅಲ್ಟ್ರೇಷನ್ ಮಾಡಿರ್ಬೋದು, ಇದು ವ್ಯಾಲ್ಯೂಸ್ ಈ ಥರ ಹೇಗೆ ಬರಲಿಕ್ಕೆ ಸಾಧ್ಯ ಅಂತೇಳಿ. Cut off one is to two fifty ಇರುವಾಗ one is to two forty seven ಎಂಥದ್ದು ರಿಸ್ಕೇ ಇಲ್ಲಲ್ವಾ? ನೋಡಲಿಕ್ಕೆ ಹೋದರೆ ರಿಸ್ಕ್ ನೆಗ್ಲಿಜಿಬಲ್, ಓಕೆ, ಅದು ರಿಸ್ಕೇ ಇಲ್ಲ. ಆದರೆ ಒಂದು ಹೆದರಿಕೆ ಇರುತ್ತಲ್ವ, ಅಯ್ಯೋ ಈ ಥರ ಮಗು ಆದರೆ ಮತ್ತೆ ಏನು ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ. ಅಂತೇಳಿ ನಮಗೆ ಫಸ್ಟ್ ಬೇಬಿ ಆದ ಕಾರಣ ತುಂಬಾ ನೆಗೆಟಿವಿಟಿ ಎಲ್ಲ ಚಾಲು ಸ್ಟಾರ್ಟ್ ಆಗುತ್ತೆ. ಮತ್ತು ನಾವು ಬೇರೆ ಡಾಕ್ಟ್ರನ್ನು ಸಹ ಕನ್ಸಲ್ಟ್ ಮಾಡಲಿಕ್ಕೆ ಹೋದಾಗ ಅವರು ಕೂಡ ಸರಿಯಾಗಿ ಹೇಳ್ತಾ ಇರಲಿಲ್ಲ. ಯಾಕಂತ ಹೇಳಿದರೆ ಎಲ್ಲ ಹಾಸ್ಪಿಟಲ್, ಪ್ರೈವೇಟ್ ಹಾಸ್ಪಿಟಲ್ ಇದು ಮೇನ್ ಮೋಟಿವ್ ಏನಂತ ಹೇಳಿದರೆ ಮನಿ ಮಾಡೋದು, ಹಣ ಮಾಡೋದು. ಸೊ ಅವರು ಹೇಳ್ತಾರೆ ಇಲ್ಲ ರಿಸ್ಕ್ ಇದೆ, ನೀವು ಟೆಸ್ಟ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕಂತ. ನೋಡುವ ಎಂತ ಅಂತ ಹೇಳಿ ನಾವು ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ನೆಸಿಫ್ರಿ ನೆಗೆಟಿವ್ ಇದ್ದರೆ one is to fourteen thousand two hundred risk factor for trisomy twenty one means one out of fourteen thousand two hundred women having similar results and history, one may have a abnormality. Screen negative has cut off for trisomy twenty one is one is to two fifty. Okay, ಇದನ್ನು ನೋಡಿದ ಪ್ರಕಾರ ನಮಗೆ ಅನಿಸಿತು ಇಲ್ಲ ರಿಪೋರ್ಟಲ್ಲಿ ಏನೋ ವ್ಯಾಲ್ಯೂಸ್ ಆ ಕಡೆ ಈ ಕಡೆ ಮಾಡಿರ್ಬೋದು. ಫಸ್ಟ್ NT SCAN ಮತ್ತು ಬ್ಲಡ್ ಟೆಸ್ಟ್ ನೋಡಲಿಕ್ಕೆ ಹೋದರೆ ನಮಗೆ ಈ ಥರ ಬಂದಿದೆ, ಈಗ ಬಂದಿದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ನಾವು ನೆಕ್ಸ್ಟ್ ಏನು ಸ್ಟೆಪ್ ಇರುತ್ತೆ ಅದನ್ನು ತಗೊಂಡಿದ್ದೇವೆ ಅಂತ ಹೇಳಿದೆ. ಬೇಬಿ ಇದು ಇದು ಏನು ಗೊತ್ತಾ, ಇದು ಬ್ಲಡ್ ಟೆಸ್ಟ್ ಮತ್ತು ಏನು ಎನ್ ಇದು ಇದೆ ನೋಡಿ, ಅಲ್ಟ್ರಾಸೋನಿ Ultrasonography, ಅದು ಖಾಲಿ ಸ್ಕ್ರೀನಿಂಗ್ ಟೆಸ್ಟ್. ಅದರಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೇಳಲಿಕ್ಕಾಗೋದಿಲ್ಲ ಮಗುಗೆ ಈ ಸಿಂಡ್ರೋಮ್ ಇದೆ ಅಂತ. ಇದನ್ನು ಕನ್ಫರ್ಮೇಟರಿ ಆಗಿ ನಿಮಗೆ ಹೇಳಬೇಕಂತ ಹೇಳಿದರೆ ಅಲ್ಲಿ ಒಂದು ಒಂದು ಟೆಸ್ಟ್ ಇದೆ. ಮುಂದಿನ ಬ ಮುಂದೆ ಬರೋ test N I P T ಅಥವಾ ಆಮ್ನಿಯೋಸೆಂಟೆಸಿಸ್ ಟೆಸ್ಟ್. ಸೊ ಇದರ ಬಗ್ಗೆ ಇನ್ಫಾರ್ಮೇಷನ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೇನೆ, ಯಾಕಂದರೆ ಲೆಂದಿ ಆಗುತ್ತೆ ವಿಡಿಯೋ, ಲೆಂದಿ ಆದರೆ ಮತ್ತೆ ಕಷ್ಟ, ಅದಕ್ಕೋಸ್ಕರ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಯಾವುದೇ ಸುಳ್ಳು ರೀತಿಯ ಇನ್ಫಾರ್ಮೇಷನನ್ನು ಶೇರ್ ಮಾಡಿಲ್ಲ, ಮಾಡೋದು ಇಲ್ಲ, ನನಗೆ ತಲೆ ಕೆಟ್ಟು ಕೂಡ ಇಲ್ಲ ಈ ರೀತಿ ಇಲ್ಲ ಸಲ್ಲದ ವಿಷಯವನ್ನು ಶೇರ್ ಮಾಡಲಿಕ್ಕೆ. ನಿಮಗೆ ಡೌಟ್ ಇದ್ದ ಕಾರಣ ನಾನು ನನ್ನ ರಿಪೋರ್ಟನ್ನೇ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ please. So okay, bye. In next video ನಾನು ಹೇಳ್ತೇನೆ ಯಾವುದು ಟೆಸ್ಟ್ ನಾವು ಮುಂದೆ ಮಾಡಿದ್ವಿ ಅಂತ. Okay, bye.